ರೈಸ್ ಮಾಡೋದು ಹೇಗೆ ನೋಡೋಣ ಬನ್ನಿ. ಮೆಣಸಿನ್ಕಾಯಿ, ಉಳ್ಳಿಗೆಡ್ಡೆ, ಬೀನ್ಸು, ಕ್ಯಾರೆಟು, ನೆನೆಸಿಟ್ಟಿರೋ ಬಟಾಣಿ, ಕಸ್ತೂರಿ ಮೆಂತೆ, ಕೊತ್ತಂಬರಿ, ನಿಂಬೆಹಣ್ಣು, ಚಕ್ಕೆ, ಜಾಯಿಕಾಯಿ, ಏಲಕ್ಕಿಕಾಯಿ, ಲವಂಗ, ಸೋಂಕಾಳು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಬನ್ನಿ ಫ್ರೆಂಡ್, ಗ್ಯಾಸ್ ಹಚ್ಕೊತಾ ಇದ್ದೀನಿ. ಫ್ರೈಡ್ ರೈಸು ಮಾಡೋಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಎಣ್ಣೆ ಹಾಕಿದ್ರೇ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನೀಗ ಒಂದು 5 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಕಾದಿದೆ. ನಾನೀಗ ಚಕ್ಕೆ ಹಾಕ್ತಾಯಿದ್ದೀನಿ. ಇದು ಏಲಕ್ಕಿ ಕಾಯಿ ಸ್ವಲ್ಪ ಜಜ್ಜಿಟ್ಕೋಬೇಕು, ಹಂಗಾದ್ರೆ ಫ್ಲೇವರ್ ಬರುತ್ತೆ. ಈಗ ಸೋಂಕಾಳು, ಏಲಕ್ಕಿ, ಸ್ವಲ್ಪ ಜಾಯಿಕಾಯಿ ಹಾಕಿದ್ರೆ ಟೇಸ್ಟ್ ಬರುತ್ತೆ, ಅದರಿಂದ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಫ್ರೈ ಆಗಿದೆ. ಈಗ ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಹಸಿಮೆಣಸಿನ್ಕಾಯಿ ಫ್ರೈ ಆದ ತಕ್ಷಣ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ ಏನೂ ಹಾಕಂಗಿಲ್ಲ. ಸೇಮ್ ಹೋಟ್ಲಲ್ಲಿ ಯಾವ ಥರ ಮಾಡ್ತಾರೋ ಅದೇ ಥರ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಮಕ್ಕಳಿಗಂತೂ ತುಂಬಾ ಇಷ್ಟ ಇದೆ. ಬೀನ್ಸ್ ಹಾಕ್ತಾಯಿದ್ದೀನಿ, ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡೋಣ. ನಾನು ಇದಕ್ಕೆ ನೀರು ಅರ್ಜೆಂಟ್, ಬೆಳಿಗ್ಗೆ ಮಕ್ಕಳಿಗೆ ಟಿಫನ್ ಮಾಡಬೇಕಲ್ವ, ಸ್ಕೂಲ್ ಟೈಮ್ ಆಗುತ್ತೆ, ಅದರಿಂದ ನಾನು ನೀರು ಬಿಸಿ ಮಾಡ್ಕೊಂಡು ಹಾಕ್ತೀನಿ. ನೀರು ಬಿಸಿ ಮಾಡಿಕೊಂಡು ಹಾಕಿದರೆ ಬೇಗನೆ ಆಗುತ್ತೆ. ಈಗ ಒಂದು ಸ್ಪೂನ್ ಕಸ್ತೂರಿ ಮೆಂತ್ಯ ಹಾಕ್ತಾಯಿದ್ದೀನಿ. ಈಗ ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಪುದೀನ ಸೊಪ್ಪು ಸ್ವಲ್ಪ ಫ್ರೈ ಆಗುತ್ತೆ.
ಇದಕ್ಕೆ ಮೇನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಟೇಸ್ಟ್ ಕೊಡೋದು. ನನಗೆ 2 ಸ್ಪೂನ್ ಪೇಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಫಸ್ಟಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ತಳ ಹಿಡಿಯುತ್ತೆ. ಫಸ್ಟ್ ಯಾವತ್ತೇ ಆದ್ರೂ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ತರಕಾರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪುದೀನ ಹಾಕೊಂಡ್ರೆ ತಳ ಹಿಡಿಯ. ಈಗ ಇದು ನೆನೆಸಿಟ್ಕೊಂಡಿರೋ ಬಟಾಣಿ. ಹಸಿ ಬಟಾಣಿ ಸಿಕ್ಕರೆ ಹಸಿ ಬಟಾಣಿ ಹಾಕೋಬೋದು. ನಾನು ನೆನೆಸಿಟ್ಕೊಂಡಿದ್ದೀನಿ ಒಂದು ಬೌಲ್. ಮಾಡಿ ನಾವು ಒಗ್ಗರಣೆ ಹಾಕ್ಬೇಕಾದ್ರೆ ಉರಿ ಕಮ್ಮಿ ಇಟ್ಕೊಂಡೆ ಫ್ರೈ ಮಾಡಿದ್ರೆ ಸೀದಲ್ಲ. ನಮಗೂ ಸೀದ್ಕೊಂತ ಅವಸರ ಆಗುತ್ತೆ, ಅದೆಲ್ಲ ಆಗಲ್ಲ. ನೋಡಿ, ಈಗ ಫ್ರೈ ಆಗಿದೆ. ನಾನು ಒಂದು ಗ್ಲಾಸ್ ಹಾಲು ಹಾಕ್ತಾಯಿದ್ದೀನಿ. ಫ್ರೈಡ್ ರೈಸು ಯಾವುದೇ ಕಾರಣಕ್ಕೂ ಕಲರ್ ಇರಲ್ಲ. ಆದ್ದರಿಂದ ನಾನು ಸ್ವಲ್ಪ ಹಾಲು ಹಾಕಿದರೆ ಟೇಸ್ಟ್ ಬರುತ್ತೆ ಅಂತ ಹಾಲು ಹಾಕಿದ್ದೀನಿ. ಈಗ ನಾನು 3 ಪಾವು ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಅಂದರೆ 3/4 kg ಅಕ್ಕಿ, 3/4 kg ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಅಕ್ಕಿ ಹಾಕ್ತಾಯಿದ್ದೀನಿ. ಈ ಥರ ಅಕ್ಕಿ ಜೊತೆಗೆ ಎಲ್ಲ ನೀಟಾಗಿ ಹಿಂಗೆ ಎಣ್ಣೆಯಲ್ಲಿ, ಒಗ್ಗರಣೆಯಲ್ಲೇ ಅಕ್ಕಿ ಸ್ವಲ್ಪ ತಿರುಗಿಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈಗ ಈ ಥರ ಆಗಿದೆ. ಇದಕ್ಕೆ ನಾನೀಗ ನೀರು ಹಾಕ್ತೀನಿ. ಬಿಸಿನೀರು ಕುದಿಯೋಕೆ ಇಟ್ಕೊಂಡಿದ್ದೆ ಒಗ್ಗರಣೆ ಹಾಕೋಕ್ಕಿಂತ ಮುಂಚೆನೇ. ಈಗ ನಾನು ಬಿಸಿನೀರು ಹಾಕ್ತಾಯಿದ್ದೀನಿ. ನೋಡಿ, ನಿಮ್ಮದು ಅಕ್ಕಿ ಮೇಲೆ ಡಿಪೆಂಡು. ಹಳೆ ಅಕ್ಕಿ ಆದರೆ ನೀರು ಜಾಸ್ತಿ ತಗೊಳುತ್ತೆ, ಹೊಸ ಅಕ್ಕಿ ಆದರೆ ನೀರು ಕಮ್ಮಿ ತಗೊಳುತ್ತೆ. ನೀವು ಅನ್ನ ಹೆಂಗೆ ಮಾಡ್ಕೊತೀರ ಹಂಗೆ. ನಾನು ಇದಕ್ಕೆ 4 ಗ್ಲಾಸ್ ನೀರು ಹಾಕಿದ್ದೀನಿ 3/4 kg ಅಕ್ಕಿಗೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ, ನನ್ನ ಕೈಯಲ್ಲೇ ಹಾಕೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೈಡ್ ರೈಸ್. ನೀವು ಟ್ರೈ ಮಾಡಿ ನೋಡಿ, ನೀವು ಟ್ರೈ ಮಾಡಿ. ತುಂಬ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನೀವು ಟ್ರೈ ಮಾಡಿ ಟೇಸ್ಟಿ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸ್ರಿ. ನೋಡಿ, ಈಗ ನಾನು ಕುದಿಯೋಕೆ ಇಟ್ಟಿದ್ದೀನಿ. ಬಿಸಿನೀರು ಹಾಕಿರೋದ್ರಿಂದ ಬೇಗನೆ ಕುದಿ ಬರುತ್ತೆ. ಸ್ವಲ್ಪ ಕುದಿ ಬಂದ ತಕ್ಷಣ ನಾವು ಉರಿ ಕಮ್ಮಿ ಮಾಡಿಬಿಟ್ಟು ತಟ್ಟೆ ಮುಚ್ಕೋಬೇಕು. ನಾನೀಗ ತಟ್ಟೆ ಮುಚ್ತಾ ಇದ್ದೀನಿ ಒಂದು ಸ್ವಲ್ಪ, ಒಂದು 10 ನಿಮಿಷ. ನೋಡಿ, 20 ನಿಮಿಷ ಆಗಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ.
ನಿಂಬೆಹಣ್ಣು ಹಿಂಡ್ಬಿಟ್ಟು ನೀಟಾಗಿ ಮತ್ತು ಉರಿ ಕಮ್ಮಿನೇ ಇಟ್ಕೋಬೇಕು, ನಾನು ಹೇಳಿರ್ತೀನಿ, ಆಮೇಲೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ಉರಿ ಕಮ್ಮಿ ಇಟ್ಕೊಂಡು ನೀವು ನೀಟಾಗಿ ತಿರುಗಿಸ್ಬಿಟ್ಟು ಹಂಗೆ ಸಣ್ಣ ಉರಿಯಲ್ಲೇ ದಮ್ ಕಟ್ಟಬೇಕು. ನೋಡಿ, ಈ ಥರ ನಿಂಬೆಹಣ್ಣು ಹಾಕ್ಬಿಟ್ಟು ಈ ಥರ ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಈ ಥರ ಸಣ್ಣ ಉರಿಯಿಂದ ಸಣ್ಣ ಉರಿ ಇಟ್ಬಿಟ್ಟು ದಮ್ ಕಟ್ಬಿಟ್ರೆ, 5 ನಿಮಿಷ ದಮ್ ಕಟ್ಬಿಟ್ರೆ ಫ್ರೈಡ್ ರೈಸ್ ರೆಡಿ. ಈಗ ಆಗಿದೆ ನೋಡೋಣ. ಈಗ ನಾನೀಗ ತುಪ್ಪದಲ್ಲಿ ಗೋಡಂಬಿ ಕರೆದಿಟ್ಕೊಂಡಿದ್ದೀನಿ, ಅದನ್ನ ಹಾಕ್ತಾಯಿದ್ದೀನಿ. ಗೋಡಂಬಿ ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು. ನೋಡಿ, ಫ್ರೈಡ್ ರೈಸ್ ಚಟ್ನಿ ರೆಡಿಯಾಗಿದೆ. ನೀವು ಟ್ರೈ ಮಾಡಿ, ಟೇಸ್ಟ್ ನೋಡಿ, ಕಮೆಂಟಲ್ಲಿ ತಿಳಿಸ್ರಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮನೆಯಲ್ಲಿ ನಾವು ಈ ಥರ ಎಲ್ಲ ತಯಾರಿಸ್ಕೊಂಡಿದ್ರೆ ಮಕ್ಳಿಗೂ ಇಷ್ಟ ಆಗುತ್ತೆ, ನಮಗೂ ಅಡುಗೆ ಮಾಡಿದ್ವಿ ಅಂತ ಖುಷಿ ಆಗುತ್ತೆ. ನೀವು ಟ್ರೈ ಮಾಡಿ. Okay, thank you.